ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ರಾತ್ರಿ ಲಾಗನ್ನ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಅಡುಗೆ ಎಲ್ಲ ಇನ್ನೇನಾಯ್ತು, ಊಟ ಮಾಡಬೇಕು. ಅದಕ್ಕಿಂತ ಮುಂಚೆ ನನಗೆ ನೆಕ್ಸ್ಟ್ ವೀಕಲ್ಲಿ ಒಂದು ಮೂರು ಪ್ರೋಗ್ರಾಮ್ ಅಟೆಂಡ್ ಮಾಡಬೇಕು. ಹಂಗಾಗಿ ಸಾಂಗನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಸಾಂಗ್ ಲಿಸ್ಟನ್ನು ಕೊಟ್ಟಿದ್ರು. ಒಂದು ಪ್ರೋಗ್ರಾಮಲ್ಲಿ ಜನಪದ ಗೀತೆಗಳನ್ನು ಆಡಬೇಕು ಅಂತ ಹೇಳಿದರೆ, ಇನ್ನೆರಡು ಪ್ರೋಗ್ರಾಮಲ್ಲಿ ಡುಯೆಟ್ ಕರೋಕೆ ಸಾಂಗ್ಸನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಲಿಸ್ಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅಂತ ಇವಾಗ ಇವಾಗ ಮೈಕನ್ನ ತೆಗ್ದಿದ್ದೀನಿ. ಅಂದ್ರೆ ಸುಮಾರು ದಿನಗಳೇ ಆಗೋಯ್ತು ನಾನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ, ಇವಾಗ ಮಾಡ್ಕೊಳ್ಳೋಣ ಅಂತ ತೆಗ್ದಿದ್ದೀನಿ. ನೋಡ್ತಾ ಇರ್ಬೋದು ನಾನು ಈ ಸ್ಪೀಕರು ಮತ್ತೆ ಒಂದು ಮೈಕಿಂದ ಮನೆಯಲ್ಲಿ ನನಗೆ ಯಾವಾಗ ಬಿಡುವಿರುತ್ತೋ ಆವಾಗೆಲ್ಲ ನಾನು ಸಾಂಗ್ಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಕರೋಕೆ ಸಾಂಗ್ಗಳನ್ನು ಆಲ್ಮೋಸ್ಟ್ ಎಲ್ಲರೂ ಕೂಡ ಆಡಕ್ಕೆ ಇಂಟ್ರೆಸ್ಟ್ ಇರೋರು ಆಲ್ಮೋಸ್ಟ್ ಎಲ್ಲರೂ ಇದೇ ತರ ತಗೊಂಡು ಪ್ರಾಕ್ಟೀಸ್ ಮಾಡ್ಕೊಂತಾ ಇರ್ತಾರೆ ಅಂತ ಅನ್ಕೊಂಡಿದೀನಿ. ನೀವು ಯಾರ್ಯಾರು ಇಲ್ಲಿ ಸಂಗೀತದಲ್ಲಿ ಆಸಕ್ತಿ ಇರೋರು, ಈ ತರ ಕರೋಕೆ ಪ್ರೋಗ್ರಾಮ್ ಆಡಕ್ ಹೋಗೋರು, ಯಾ ನೀವು ಕೂಡ ಇದೇ ತರ ಪ್ರಾಕ್ಟೀಸ್ ಮಾಡ್ಕೋತೀರಾ ಅನ್ನೋದನ್ನ ಕಮೆಂಟ್ ಅಲ್ಲಿ, ನೀವ್ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೋತೀರಾ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನೋಡಿ, ನಾನಿವತ್ತು ಒಂದು ಸೋಲೋ ಸಾಂಗ್ ಅನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ನನಗೆ ಮಳೆ ನಿಂತು ಹೋದಂದ್ರೆ ಇದು ಏಪ್ರಿಲ್ ಮಾರ್ಚ್ ಹದಿನೇಳಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಬರ್ಡೇ ಇರೋದ್ರಿಂದ ಇದ್ದಿದ್ರಿಂದ ಅವತ್ತು ಅವ್ರಿಗೆ ಈ ಪ್ರೋಗ್ರಾಮ್ ಅನ್ನ ಡೆಡಿಕೇಟ್ ಮಾಡ್ಬೇಕು ಅಂತ ಒಟ್ಟು ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಇವರ ಸಾಂಗ್ಗಳನ್ನೇ ಆಡ್ಬೇಕು ಅಂತ ಒಂದು ಅವರವೇ ಸಾಂಗ್ ಅನ್ನಗಳನ್ನ ಮಾ ಒಂದು ಲಿಸ್ಟ್ ಮಾಡಿ ಎಲ್ರಿಗೂ ಡಿವೈಡ್ ಮಾಡಿದ್ದಾರೆ. ನನಗೆ ಒಂದು ಆರನೇ ಏಳು ಸಾಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ಮಳೆ ನಿಂತು ಹೋದ ಮೇಲೆ ಈ ಸಾಂಗ್ ಅನ್ನ ಪ್ರಾಕ್ಟೀಸ್ ಆಲ್ರೆಡಿ ನನ್ಗೆ ಬರುತ್ತೆ. ಇದು ಒಂದ್ಸರಿ ನಾನು ನೋಡ್ಕೊಳ್ಳೋಣ ಅಂತ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ನಾನು ಕರೋಕೆಲೆ ಆಡ್ಬೋದಿತ್ತು, ಆದ್ರೆ ಅದನ್ನ ನಾನು ಏನಾರ ಕರೋಕೆ ವಿತ್ ಮ್ಯೂಸಿಕ್ ಅಲ್ಲಿ ಆಡ್ಬಿಟ್ರೆ ಅದು ಕಾಪಿರೈಟ್ ಅಂತ ಬಂದು ವಿಡಿಯೋ ಇದ್ ಮಾಡ್ಬಿಡ್ತಾರೆ. ಹಂಗಾಗಿ ನಾನು ವಿತೌಟ್ ಮ್ಯೂಸಿಕ್ ಹಂಗೆ ನಿಮ್ಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀನಿ ಅನ್ನೋದನ್ನ ಆಡಿ ತೋರಿಸ್ತೀನಿ.
ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ, ಹೇಳುವುದು ಏನೋ ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ನೋವಿನಲ್ಲಿ ಜೀವ ಜೀವ ಹರಿತ ನಲಿವು ಬೇರೇನಿದೆ ಏಕೆ ಅಂತರ, ನಿನ್ನ ಹಾಡಿನಲ್ಲಿ ಇಂದು ಬೆರೆವ ಕಾತರ. ಒಂದೇ ಸಾರಿ ಕೇಳೆಯ ಈಶ್ವರ, ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ, ಕೇಳಲಿ ಹೇಗೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಕಣ್ಣು ತೆರೆದು ಕಾಣುವ ಕನಸೇ ಜೀವನ, ಸಣ್ಣ ಹಠವ ಮಾಡಿದೆ ಹೃದಯ ಈ ದಿನ. ಎದೆಯ ದೂರವಾಣಿಯ ಕರೆಯ ಅರಿಂಗಣ, ಕೇಳು ಜೀವವೇ ಏತಕೇ ಕಂಪನ, ಹೃದಯವು ಇಲ್ಲಿ ಕಳೆದು ಹೋಗಿದೆ, ಹುಡುಕಲೇಬೇಕೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ನನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ. ಹೇಳುವುದು ಏನೋ ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯದಾಗಿದೆ.
ಧನ್ಯವಾದಗಳು. ಈ ತರನೇ ನಾನು ವಿತ್ ಕರೋಕೆಯಲ್ಲಿ ಟ್ರ್ಯಾಕ್ ಅಲ್ಲಿ ಈ ತರ ಸಾಂಗ್ ಗಳನ್ನ ಪ್ರಾಕ್ಟೀಸ್ ಮಾಡ್ಕೋತೀನಿ. ಆ, ಈ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ಆ, ಅಂತ ಹೇಳ್ತಾ ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.